ಮೊದಲು ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿತ್ತು ದಿವಂಗತ ಬಿ ರಾಜೈನವರು ಬದುಕಿದ್ದಾಗ ಮೈಸೂರು ಮತ್ತು ಚಾಮರಾಜನಗರ ಅಂತ ಎರಡು ಜಿಲ್ಲೆಗಳ ನಾನು ಕೂಡ ಬಿ ರಾಜ್ಯನವ್ರ ಜೊತೆಯಲ್ಲಿ ಚಾಮರಾಜನಗರದಲ್ಲಿ ಹೊಸ ಜಿಲ್ಲೆಯನ್ನು ಘೋಷಣೆ ಮಾಡಿದರು ಆಗ ನಾನು ಉಪಮುಖ್ಯಮಂತ್ರಿ ಆಗಿದ್ದೆ ಜೆ ಎಚ್ ರವರು ಮುಖ್ಯಮಂತ್ರಿ ಆಗಿದ್ದರು ಪಾಪ ಜೆ ಎಚ್ ಪಟೇಲ್ರಿಗೆ ಕೆಲವು ಶಾಸಕರು ಚಾಮರಾಜನಗರಕ್ಕೆ ಹೋದ್ರೆ ಮುಖ್ಯಮಂತ್ರಿ ಸ್ಥಾನ ಹೊರಟೋಗ್ತದೆ ಅಂತೇಳಿ ಅವ್ರಿಗೆ ಹೇಳಿ ಚಾಮರಾಜನಗರಕ್ಕೆ ಬರಬಾರ್ದಂಗೆ ಮಾಡಿಬಿಟ್ರು ಯಾಕಂದ್ರೆ ಒಂದು ಚಾಮರಾಜನಗರದ ಮೇಲೆ ಒಂದು ಕಳಂಕ ಇತ್ತು ಆ ಕಳಂಕ ಏನಪ್ಪಾ ಅಂತಂದ್ರೆ ಚಾಮರಾಜನಗರಕ್ಕೆ ಹೋದಂತ ಮುಖ್ಯಮಂತ್ರಿಗಳು ಅಧಿಕಾರ ಕಳ್ಕೊತಾರೆ ನಾನು ರಾಜಯನವರು ಇಲ್ಲಿ ಬಂದು ಚಾಮರಾಜನಗರದಲ್ಲಿ ಉದ್ಘಾಟನೆ ಮಾಡಿದ್ರು ಹೊಸ ಜಿಲ್ಲೆಯನ್ನ ನಾನು ಮಂತ್ರಿ ಕೆಲಸ ಹೋಗ್ಲೇ ಇಲ್ಲ ನಾನು ಎರಡು ಸಾರಿ ಮುಖ್ಯಮಂತ್ರಿ ಆದರೆ ಆದೈನವರ ಅವರ ರಾಜಕೀಯದ ಕೊನೆಯಗಾಲ ರಾಜ್ಯನವರು ಕೂಡ ನಂಬ್ತಾ ಇರಲಿಲ್ಲ ಈ ಮೌಢ್ಯಗಳು ನಾನು ನಂಬ್ತಾ ಇರಲಿಲ್ಲ ಹಾಗಾಗಿ ನಾವು ಚಾಮರಾಜನಗರಕ್ಕೆ ಹೋಗ್ಬೇಕು ಹೊಸ ಜಿಲ್ಲೆಯನ್ನ ಚಾಮರಾಜನಗರದಲ್ಲೇ ಘೋಷಣೆ ಮಾಡಬೇಕು ಅಂತೇಳಿ ನಾವು ಘೋಷಣೆ ಮಾಡಿದ್ರು ಎಚ್ ಪಟೇಲ್ರು ಮಾದೇಶ್ವನ ಬೆಟ್ಟಕ್ಕೆ ಹೋಗಿ ಘೋಷಣೆ ಮಾಡಿದ್ರು ಏನು ಹೋಗಿದ್ಯಾ ವಟಾಳ್ ನಾಗರಾಜು ಜಯೇಶ್ ಪಟೇಲ್ರು ಮಾಧೇವ್ ಪ್ರಸಾದ್ ಇದ್ರೆ ಏನೋ ಗೊತ್ತಿಲ್ಲ ಅವರು ಅವರು ಅಲ್ಲೇ ಹೋದರು ಬೆಟ್ಟಕ್ಕೆ ನಾನು ರಾಚೈನವರು ನಿಮ್ಮ ತಂದೆಯವರು ನೀನು ಇದ್ದೆ చరజనగరే ఉద్ఘాటెండ్ అదామే ఒం ఇప్పిరకు చగరకి నూ ముఖ్యమంత్రి స్థాన హోగద్ర బలు అది ఇన్ను గట్టి ఆ